ಅಂಥದ್ದೊಂದು ರಕ್ತದಾನ ಮಾಡಬೇಕಾದಾಗ ನಿಜಕ್ಕೂ ಕೂಡ ಮನಸ್ಸು ತು- ತುಂಬಾ ಖುಷಿ ಆಗುತ್ತದೆ. ಯಾವುದೋ ಒಂದು ಜೀವವನ್ನು ಉಳಿಸಿದಂತಹ ಒಂದು ತೃಪ್ತ ಭಾವ ನಮ್ಮಲ್ಲಿ ಕಾಣ್ತದೆ. ಇಲ್ಲಿ ನಮ್ಮ ಇಡೀ ಒಂದು ಭಾರತದಲ್ಲಿ ಇವತ್ತು ನೋಡಿದಾಗ ತುಂಬಾ ರಕ್ತದ ಅವಶ್ಯಕತೆ ಇದೆ. ರಕ್ತ ರಕ್ತದ ಅವಶ್ಯಕತೆ ಯಾವಾಗೆಲ್ಲ ಬೀಳ್ತದೆ ಅಂತ ನಾವು ನೋಡಿದಾಗ, ಕೆಲವೊಂದು ಸರ್ತಿ ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ರಕ್ತಸ್ರಾವವಾಗುವಂತಹ ಒಂದು ಸಂಭವ ಇರ್ತದೆ. ಆ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆಯ ಒಳಗಾಗುವಂತಹ ರೋಗಿಗಳಿಗೆ ನಾವು ರಕ್ತವನ್ನ ಕೊಡ್ತೇವೆ. ಆ ಅದೇ ರೀತಿಯಾಗಿ ಆ, ಗ- ಗರ್ಭಿಣಿಯಾಗಿ ಹೆರಿಗೆ ಆಗುವಂತಹ ಸಂದರ್ಭದಲ್ಲಿ ಆ ರಕ್ತಸ್ರಾವವಾಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಆ ಸಂದರ್ಭದಲ್ಲಿಯೂ ಕೂಡ ರಕ್ತದ ಅವಶ್ಯಕತೆ ಇರುತ್ತೆ. ಅದೇ ರೀತಿಯಾಗಿ ಇನ್ನ ನಮಗೆ ಗೊತ್ತೇ ಇದೆ, ಆ ರಕ್ತ ರಸ್ತೆ ಅಪಘಾತಗಳಾದಾಗ ಬಹಳಷ್ಟು ರಕ್ತಸ್ರಾವವಾಗುವಂತಹ ರೋಗಿಗಳಿಗೆ ರಕ್ತದ ಅವಶ್ಯಕತೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ರಕ್ತವನ್ನ ಕೊಟ್ಟಾಗ ಅದೆಷ್ಟೋ ಜೀವಗಳನ್ನ ಉಳಿಸಿದಂತಹ ಪುಣ್ಯ ನಮ್ಗೆ ಬರ್ತದೆ. ನೀವು ಯೋಚನೆ ಮಾಡ್ಬೋದು, ರಕ್ತದಾನ ಮಾಡೋದ್ರಿಂದ ಒಬ್ಬರ ಜೀವವನ್ನಷ್ಟೇ ಅಲ್ವಾ ಉಳಿಸೋದು? ನಿಜವಾಗಿ ಅಲ್ಲ. ಒಬ್ಬ ಮು- ಒಂದು ಯೂನಿಟ್ ರಕ್ತವನ್ನು ನೀವು ಆ, ದಾನ ಮಾಡುವುದೇ ಆದ್ರೆ, ಒಂದು ಅತ್ಯದ್ಭುತವಾದಂತಹ ಕಾರ್ಯ ಇವತ್ತು ಇಲ್ಲಿ ನಡೀತಾ ಇರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಮೂಲಕ ನಾನು ಉಚ್ಚಿಲ ಹೋರಾಟ ಸಮಿತಿಗೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಇದೇ ರೀತಿಯಾದಂತಹ ಜನಪರ ಕಾರ್ಯಗಳು ಇನ್ನು ಮುಂದೆ ಕೂಡ ನಡಿಬೇಕು. ಇನ್ನು ರಕ್ತದಾನದ ಬಗ್ಗೆನೇ ನಾವು ಹೇಳ್ತಾ ಹೋದ್ರೆ, ರಕ್ತದಾನ ಮಾಡಿದ ತಕ್ಷಣ ನಮಗೊಂದು ನಿಜವಾಗಿ ಒಂದು ಮನಸ್ಸಿನಲ್ಲಿ ಅತ್ಯ ಒಂದು ಆತ್ಮ ಸಂತೋಷದ ಭಾವ ಉಂಟಾಗತ್ತೆ. ಈ ಆತ್ಮ ಸಂತೋಷದ ಭಾವವನ್ನು ಉಂಟಾಗ್ಬೇಕಂತ ಹೇಳಿದ್ರೆ ಈ ರಕ್ತದಾನ ಮಾಡ್ಬೇಕು. ನೀವು ರಕ್ತದಾನ ಮಾಡಿದ ತಕ್ಷಣ ನೀವು ಅಂದ್ಕೊಳ್ತೀರಿ, ನಾವು ಯಾರಿಗೂ ಉಪಕಾರ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದ್ರೆ ಅವರಿಗೆ ಉಪಕಾರ ಮಾಡುವುದರ ಜೊತೆಗೆ ನಿಮ್ಮ ಸ್ವಂತ ಆರೋಗ್ಯ ಕೂಡ ಅತ್ಯುತ್ತಮಗೊಳ್ಳುತ್ತದೆ ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ರಕ್ತದಾನ ತಗೊಂಡವರಿಗೆ ಎಷ್ಟು ಉಪಕಾರ ಆಗುತ್ತೋ ಅಷ್ಟೇ ಉಪಕಾರ ರಕ್ತ ಕೊಟ್ಟವರಿಗೆ ಸಹ ಆಗ್ತದೆ. ನಿಜವಾಗಿ ಹೇಳ್ಬೇಕಂದ್ರೆ ನಾನು ಕೂಡ ಇವತ್ತು ರಕ್ತ ಕೊಡ್ಬೇಕಂತಾನೆ ಬಂದಿದ್ದು. ಆಕ್ಚುಲಿ ಹಿಂದೆ ಆ, ಮೊನ್ನೆ ಒಂದು ತಿಂಗಳ ಕೆಳಗೆ, ಇನ್ನು ಒಂದು ತಿಂಗಳು ಸಹ ಆಗಿಲ್ಲ, ಜನವರಿ ಹನ್ನೆರಡು ಆ, ವಿವೇಕಾನಂದರ ಜಯಂತಿ ದಿನ ಒಂದು ಕ- ರಕ್ತದಾನ ಶಿಬಿರ ಇತ್ತು. ಅಲ್ಲಿ ನಾನು ಹೋಗಿದ್ದಾಗ ರಕ್ತ ಕೊಟ್ಟಿದ್ದೆ. ಆ, ಬಹುಶಃ ಇಪ್ಪತ್ತೆಂಟು ದಿನಗಳಷ್ಟೇ ಆಗಿದೆ. ಇವತ್ತು ಕೂಡ ಕೊಡ್ಬೋದಾ ಅಂತ ನಾನು ಡಾಕ್ಟರ್ನ ಕೇಳಿದಾಗ, ಇಲ್ಲ ಬೇಡ, ನಾಲ್ಕು ತಿಂಗಳಾಗ್ಲಿ, ಈಗ ಕೊಡೋದು ಬೇಡ ಅಂದ್ರು. ಆ ಕಾರಣಕ್ಕೆ ನಾನು ಇವತ್ತು ರಕ್ತ ಕೊಡ್ತಾ ಇಲ್ಲ. ಇಲ್ಲ ಅಂತ ಹೇಳಿದ್ರೆ, ಸಮಯ ಆಗಿದ್ದಿದ್ರೆ ಖಂಡಿತ ನಾನು ಇವತ್ತು ರಕ್ತ ಕೊಡುವ ಮನಸ್ಸಿತ್ತು. ನಾನು ಕೂಡ ಆ, ಇಪ್ಪತ್ತೆಂಟು ದಿನದ ಹಿಂದೆ ರಕ್ತದಾನ ಮಾಡಿದ್ದೀನಿ. ರಕ್ತದಾನ ಯಾಕೆ ಮಾಡ್ಬೇಕಂತ ನಾವು ಯೋಚನೆ ಮಾಡಿದಾಗ, ನಮ್ಮ ಸ್ವಂತ ಆರೋಗ್ಯವನ್ನ ಉತ್ತಮ ಪಡಿಸುವ ನಿಟ್ಟಿನಲ್ಲಿ ಕೂಡ ರಕ್ತ ರಕ್ತದಾನ ಹೆಲ್ಪ್ ಆಗುತ್ತೆ. ನಿಮ್ಮ ಹೃದಯದ ಆರೋಗ್ಯ ಉತ್ತಮಗೊಳ್ಳತ್ತೆ, ಜೊತೆಗೆ ನಿಮ್ಮ ಒಂದು ಆ, ಇಡೀ ದೇಹದ ಒಂದು ಚೈತನ್ಯ ಲವಲವಿಕೆ ಆಗುತ್ತೆ. ಮೊದಲನೇದಾಗಿ ಒಂದು ನಿಮ್ಮ ಹೃದಯಾಘಾತದ ಒಂದು ಆ, ಏನು ಚಾನ್ಸಸ್ ಇರುತ್ತೆ, ಅದನ್ನ ಈ ರಕ್ತದಾನ ಮಾಡೋದ್ರಿಂದ ತಡಿಬಹುದು. ಹಾಗೆ ಎರಡನೇದಾಗಿ ಕ್ಯಾನ್ಸರ್ ಬರುವಂತಹ ಒಂದು ರಿಸ್ಕ್ ಅನ್ನು ಕೂಡ ತಡೆಯಬಹುದು ಅಂತ ನಾವು ನಾವು ನಮ್ಮ ಒಂದು ವೈಜ್ಞಾನಿಕ ವೈದ್ಯಕೀಯ ಒಂದು ಆ, ಸಲಹೆಗಳಲ್ಲಿ ನಾವು ನೋಡುತ್ತೇವೆ.
ಜೊತೆಗೆ ನಾವು ರಕ್ತದಾನ ಮಾಡೋದ್ರಿಂದ ಕೆಲವೊಂದು ಕ್ಯಾಲೋರೀಸ್ನ ಕೂಡ ಬರ್ನ್ ಮಾಡ್ತೀವಿ. ಇದರಿಂದ ನಮ್ಮ ತೂಕ ಕೂಡ ಒಂದು ಫಿಟ್ನೆಸ್ಗೆ ಕೂಡ ಕಾರಣ ಆಗುತ್ತೆ. ಜೊತೆಗೆ ನಮ್ಮ ಹೃದಯದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮುಖ್ಯವಾಗಿ ನಮ್ಗೆ ರಕ್ತ ಕೊಟ್ಟಂತಹ ಒಂದು ತೃಪ್ತಿ ಇರುತ್ತೆ. ನೀವು ನೋಡಿ, ರಕ್ತ ಬೇರೆ ಯಾವುದೇ ಒಂದು ದಾನ ಮಾಡಿ, ನೀವು ಆ ದಾನ ಮಾಡುವಾಗ ನಾವು ಯಾರಿಗೆ ದಾನ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಗೆ ಗೊತ್ತಿರ್ತದೆ. ಆದ್ರೆ ರಕ್ತದಾನ ಒಂದರಲ್ಲೇ ನೀವು ಯಾರಿಗೆ ದಾನ ಮಾಡ್ತಾ ಇದ್ದೀರಿ ಅಂತ ಗೊತ್ತಿರೋದಿಲ್ಲ. ಇದರಲ್ಲಿ ಯಾವುದೇ ಧರ್ಮದ ಒಂದು ಅಂತರ ಇಲ್ಲ. ಹಾಗೆ ಬಿಳಿ ರಕ್ತ ಕಣಗಳು, ಈ ಎಲ್ಲ ಆ, ಮೂರು ಆ, ಭಾಗಗಳೇನಿದೆ, ಮೂರು ರೋಗಿಗಳನ್ನ, ಮೂರು ಅವಶ್ಯಕತೆ ಇರುವವರನ್ನ ನೀವು ಬದುಕಿಸಿದಂತಹ ಪುಣ್ಯ ನಿಮ್ಗೆ ಬರ್ತದೆ. ಅಂಥದ್ರಲ್ಲಿ ಇಂಥದ್ದೊಂದು ಇಡೀ ಈ ಭಾರತದ ಪರಿಸ್ಥಿತಿಯಲ್ಲಿ ರಕ್ತದಾನದ ಅವಶ್ಯಕತೆ ತುಂಬಾ ಇದೆ. ನೀವು ಬ ನೀವು ನಿಮ್ಮ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ನೋಡ್ತಾ ಇರ್ತೇವೆ, ನಮ್ಮ ವಾಟ್ಸಪ್ ಸ್ಟೇಟಸ್ಗಳಿರ್ಬೋದು, ಫೇಸ್ಬುಕ್ಕಲ್ಲಿ ಹಾಕ್ತಾ ಇರ್ತೇವೆ, ರಕ್ತದಾನದ ಅವಶ್ಯಕತೆ ಇದೆ, ಬಂದು ತುರ್ತು ರಕ್ತದಾನ ಮಾಡಿ ಅಂತ ಕೇಳ್ಕೊಳ್ತಾ ಇರ್ತಾರೆ. ಅಂತಹ ನಿಟ್ಟಿನಲ್ಲಿ ಇವತ್ತು ನಿಜವಾಗಿ ಕೂಡ ತುಂಬಾ ಉತ್ತಮವಾದಂತಹ ಕಾರ್ಯ ಇವತ್ತು ಆಯೋಜನೆ ಆಗಿದೆ. ಆ, ನಾನು ಈಗ ಒಂದು ತಿಂಗಳ ಹಿಂದೆ ಅಷ್ಟೇನೆ ರಕ್ತದಾನ ಮಾಡಿರೋದ್ರಿಂದ ನಾನಿವತ್ತು ರಕ್ತ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇನೆ. ಯಾಕಂದ್ರೆ ಮಿನಿಮಮ್ ಮೂರು ತಿಂಗಳಾಗಿರ್ಬೇಕು ಅಥವಾ ನಾಲ್ಕು ತಿಂಗಳಾಗಬೇಕು ಅಂತ ಡಾಕ್ಟರ್ ಅವರು ಈಗ ತಾನೇ ನನಗೆ ಹೇಳಿದ್ರು. ಆ ಕಾರಣಕ್ಕೆ ನಾನು ಇವತ್ತು ರಕ್ತ ಕೊಡ್ತಾ ಇಲ್ಲ. ಆದ್ರೆ ಇಲ್ಲಿ ಯಾರೆಲ್ಲ ರಕ್ತದಾನ ಮಾಡ್ಲಿಕ್ಕೆ ಬಂದಿದ್ದೀರಿ ಅವರಿಗೆ ನಿಜವಾಗಿ ಕೂಡ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನೀವು ಇವರು ಕೊಟ್ಟಂತಹ ರಕ್ತ ಅದೆಷ್ಟೋ ಜೀವಗಳಿಗೆ ಒಂದು ಜೀವದಾಯಿಯಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಆ, ನೀವು ಯೋಚನೆ ಮಾಡ್ಬೋದು, ಯಾವುದೇ ಒಂದು ರಕ್ತ ದಾನ ಮಾಡಿದಿರ, ಏನಾದರೂ ಹಣ ದಾನ ಮಾಡ್ತೀರಾ, ದವಸ ಧಾನ್ಯ ಮಾಡ್ತೀರಾ, ದಾನ ದವಸ ಧಾನ್ಯ ದಾನ ಮಾಡಿದಾಗ ಅಂತ ಸಂದರ್ಭದಲ್ಲಿ ಯಾವುದೋ ಒಂದು ವಸ್ತುವನ್ನ ಕೊಟ್ಟ ಹಾಗೆ ಆಗುತ್ತೆ. ಆದ್ರೆ ರಕ್ತವನ್ನ ಕೊಟ್ಟಾಗ ನಿಮ್ಮದೇ ದೇಹದ ಒಂದು ಭಾಗವನ್ನ ಒಂದು ಒಬ್ಬರಿಗೆ ಕೊಟ್ಟು ನೀವು ಜೀವವನ್ನು ಉಳಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕಿಂತ ಪುಣ್ಯವಾದಂತಹ ಕಾರ್ಯ ಬೇರೊಂದಿಲ್ಲ. ಜೊತೆಗೆ ಆ ರಕ್ತ ಇನ್ನೊಬ್ಬರ ಜೀವಕ್ಕೆ ಜೀವ ಕೊಡುವಂತಹ ಕಾರಣ ಆಗುದಾದ್ರೆ ಆ, ನಾವು ಅಂತಹ ಪುಣ್ಯದ ಕೆಲಸವನ್ನು ನಾವು ಮಾಡ್ಲೇಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ನಾವು ಮನುಷ್ಯರಾಗಿ ಹುಟ್ಟಿದಂಥವ್ರು ನಮಗೆ ಇನ್ನೊಂದು ಜೀವವನ್ನ ಉಳಿಸುವಂತ, ಯಾಕಂದ್ರೆ ಜೀವವನ್ನ ಕೊಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಈಗ ಸತ್ತಂತಹನ್ನ ಬದುಕಿಸ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಆದ್ರೆ ಹೋಗುವಂತಹ ಜೀವವನ್ನ ತಡೀಲಿಕ್ಕೆ ಒಂದು ರಕ್ತದಾನ ಸಹಾಯಕವಾಗುತ್ತೆ ಅಂತ ಆದ್ರೆ ಖಂಡಿತ ನೀವು ಆ ರಕ್ತದಾನಕ್ಕೆ ನೀವು ಕಾಲಡಿ ಇಡ್ ಮುಂದಡಿ ಇಡಲೇಬೇಕಾಗತ್ತೆ. ಆ, ಇನ್ನು ನಮ್ಮ ಈ ಉಚ್ಚಿಲ ಹೋರಾಟ ಸಮಿತಿಯ ನವ ಯುವಕರು ತುಂಬಾ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಇದು ಮೊದಲ ಹೆಜ್ಜೆಯಾಗಬೇಕು. ಇದೇ ರೀತಿಯ ಹಲವು ಕಾರ್ಯಕ್ರಮಗಳು ನಿಮಗೆ ಜರುಗುವಂತಾಗ್ಲಿ. ಜೊತೆಗೆ ಇಂಥದ್ದೊಂದು ರಕ್ತದಾನ ಶಿಬಿರಗಳು ಮತ್ತಷ್ಟು ಜರುಗುವಂತಾಗಬೇಕು. ಹಲವು ಜೀವಗಳಿಗೆ ಉಳಿಸುವಂತಹ ಕಾರ್ಯಗಳು ನಮ್ಮ ಕಾಪು ಭಾಗದಲ್ಲಿ ಆಗಾಗ ನಡಿಬೇಕು. ಸೊ ನೀವೆಲ್ಲರೂ ಕೂಡ ಇಲ್ಲಿ ರಕ್ತದಾನ ಮಾಡ್ಲಿಕ್ಕೆ ಬಂದಿದ್ದೀರಿ. ಮತ್ತೆ ಇನ್ನೂ ಒಂದು ಹೇಳೋದಾದ್ರೆ, ನಾವು ರಕ್ತದಾನ ಮಾಡ್ಲಿಕ್ಕೆ ಹೋದಾಗ ನಿಮ್ಮ ಕೆಲವೊಂದು ಮಿನಿಮಮ್ ತಪಾಸಣೆ ಮಾಡ್ತಾರೆ, ಅಂದ್ರೆ ಹಿಮೋಗ್ಲೋಬಿನ್ ಮಟ್ಟ ಎಷ್ಟಿದೆ, ಹಾಗೆ ಕೆಲವೊಂದು ಆರೋಗ್ಯ ಸಲಹೆಗಳು ಕೂಡ ಸಿಗ್ತದೆ ನಿಮ್ಗೆ.
ಸೊ ಹಿಮೋಗ್ಲೋಬಿನ್ ಮಟ್ಟ ಏನಾದ್ರು ಕಡಿಮೆ ಇದ್ರೆ ಅವರು ರಕ್ತ ತಗೊಳ್ಳೋದಿಲ್ಲ. ಆಗ ಅಟ್ಲೀಸ್ಟ್ ನಿಮಗೆ ಸಲಹೆಗಳನ್ನ ಕೊಡ್ತಾರೆ, ನಿಮ್ಮ ಹಿಮೋಗ್ಲೋಬಿನ್ ಮಟ್ಟವನ್ನು ಹೇಗೆ ಇಂಪ್ರೂವ್ ಮಾಡಿಕೊಳ್ಳಬಹುದು ಅಂತೇಳಿ. ಹೀಗೆ ಉಚಿತವಾದಂತಹ ತಪಾಸಣೆಯ ಜೊತೆಗೆ ನಿಮಗೆ ರಕ್ತದಾನದ ಅವ- ಅವಕಾಶವೂ ಕೂಡ ನಿಮಗೆ ಸಿಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ನೀವು ರಕ್ತದಾನವನ್ನು ಮಾಡಬೇಕು, ಇನ್ನೊಂದು ಜೀವದ ಉಳಿವಿಗೆ ಕಾರಣರಾಗಬೇಕು ಅಂತ ನಾನು ಆಶಿಸ್ತೇನೆ.
Uh, the first question that ma'am asked me is uh, whether she can donate, and she had donated already one month prior. But uh, only four months uh, for females and uh, every three months for males uh, they, they can donate. And uh, we at a hospital we have uh, several patients like uh, thalassemia, sickle cell, pregnancy, accident patients, and uh, we are constantly requiring blood, platelets, plasma. So thank you uh, to Rotaract Club uh, Uchila and uh, other organizers uh, for organizing this camp, and uh, I hope it will be a great success.
ಹಾಗೂ ಕೆ ಎಂ ಸಿ ಮಣಿಪಾಲ್ ಇವರ ಜಂಟಿ ಆಶ್ರಯದಲ್ಲಿ ನಡೆಯುತ್ತಿರುವಂಥ ಈ ರಕ್ತದಾನ ಶಿಬಿರಕ್ಕೆ ನಾನು ಶುಭ ಕೋರುತ್ತಾ ಎರಡು ಮಾತುಗಳನ್ನು ಆಡಲಿಕ್ಕೆ ಇಚ್ಛಿಸ್ತೇನೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಮ್ಮ ಎದುರಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ರಕ್ತದಾನ ದಾನವೆಂದರೆ ನಮ್ಮ ಇಡೀ ಲೋಕದಲ್ಲಿ ಶ್ರೇಷ್ಠ ದಾನ ಅಂದರೆ ರಕ್ತದಾನ, ಅನ್ನದಾನ ಹಾಗೂ ವಿದ್ಯಾದಾನ ಹಾಗೂ ಧನದಾನ ಅಂತ. ಅದರಲ್ಲಿಯೂ ಇದರ ಬದಲಿಗೆ, ರಕ್ತದಾನದ ಬದಲಿಗೆ ಯಾವುದು ಕೂಡ ಅದಕ್ಕೆ ಮ್ಯಾಚಿಂಗೇ ಇಲ್ಲ. ಯಾಕಂದರೆ ಬ್ಲಡ್ ಅವರವರ ದೇಹದಿಂದ ತೆಗೆದುಕೊಡುವಂತಹ ವಸ್ತಾಗಿದೆ. ಆದ್ದರಿಂದ ಅದಕ್ಕೆ ಯಾರು ಟ್ಯಾಲಿ ಮಾಡಲಿಕ್ಕೆ ಇಲ್ಲ. ಯಾಕಂದರೆ ಎಲ್ಲ ಸಂದರ್ಭದಲ್ಲಿ ಕೆಲವು ಸಲ ಆಕ್ಸಿಡೆಂಟ್ ಆಗಲಿ, ಕೆಲವು ಸಲ ಅರ್ಥ್ಕ್ವೇಕ್ ಆಗ್ತದೆ, ಅಲ್ಲಿ ಬೇಕಾಗ್ತದೆ ಕೆಲವರಿಗೆ ಪೇಷಂಟ್ಗಳಿಗೆ ರಕ್ತ. ಹಾಗೆ ಸರ್ಜರಿ ಆಗುವಾಗ, ಹಾಗೆ ಕೆಲವು ಸಲ ಬೆಂಕಿಗೆ ಆಹುತಿಯಾದ ಕೆಲವು ಪೇಷಂಟ್ಗಳಿಗೆ ರಕ್ತದ ಪ್ಲಾಸ್ಮಾ ಬೇಕಾಗ್ತದೆ. ಇದರಿಂದ ಎಲ್ಲರಿಗೂ ಪ್ರಯೋಜನ. ಸಾವು ಮತ್ತು ಬದುಕಿನ ನಡುವೆ ಇರೋದು ಒಂದೇ. ರಕ್ತ ಸರಿಯಾದ ಟೈಮಲ್ಲಿ ಸಿಕ್ಕಿದರೆ ಮಾತ್ರ ಮನುಷ್ಯ ಬದುಕ್ಬೋದು, ಇಲ್ಲದಿದ್ದರೆ ಅವನ ಸಾವು ಖಂಡಿತ. ಯಾಕಂದರೆ ಹೆಚ್ಚಂದರೆ ಮ್ಯಾಕ್ಸಿಮಮ್ ಮನುಷ್ಯನ ಬಾಡಿಯಲ್ಲಿ ಐದು ಲೀಟ್ರ್ ತನಕ ರಕ್ತ ಇರ್ತದೆ. ಅದರಲ್ಲಿ ಸಪೋಸ್ ಎರಡು ಲೀಟ್ರ್, ಎರಡೂವರೆ ಲೀಟ್ರ್ ರಕ್ತ ಬ್ಲೀಡಿಂಗ್ ಆದರೆ ಅವನು ಬದುಕಲಿಕ್ಕೆ ಚಾನ್ಸಸ್ ತುಂಬ ಕಡಿಮೆ. ಸರಿಯಾದ ಹೊತ್ತಿಗೆ ಅವನು ಆಸ್ಪತ್ರೆಗೆ ಸೇರಿಸಿದರೆ ಮಾತ್ರ ಅವರಿಗೆ ರಕ್ತ ಕೊಟ್ಟರೆ ಆಗ ಅವನಿಗೆ ಬದುಕಿಸುವ ಚಾನ್ಸಸ್ ಹೆಚ್ಚು. ಹಾಗೆ ನಮ್ಮ ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಒಂಬೈನೂರ ನಲವತ್ತೆರಡರಲ್ಲಿ, ಅಂದರೆ ಸೆಕೆಂಡ್ ವರ್ಲ್ಡ್ ವಾರ್ನ ಮುಂಚೆ ಜಸ್ಟ್ ಬ್ಲಡ್ ಬ್ಯಾಂಕ್ ಕಲ್ಕತ್ತಾದಲ್ಲಿ ನಮ್ಮ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯವರ ಮೂಲಕ ಪ್ರಾರಂಭಗೊಂಡಿದೆ. ಅದೇ ರೀತಿ ನಮ್ಮ ರೋಟರಿ ಸಂಸ್ಥೆಯು ಕೂಡ ಈ ಬ್ಲಡ್ ಬ್ಯಾಂಕ್ ಜೊತೆ ತುಂಬ ಸಹಯೋಗ ನೀಡುತ್ತಾ ತುಂಬ ಬ್ಲಡ್ ಬ್ಯಾಂಕ್ಗಳ ನಿರ್ಮಿಸಿದ್ದಾರೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ರೋಟರಿ ಇಂಟರ್ನ್ಯಾಷನಲ್ ಕ್ಲಬ್ಬಿಂದ ಸುಮಾರು ಒಂದು ಕೋಟಿ ರೂಪಾಯಿ ಧನ ಸಹಾಯದಿಂದ ಕಾರ್ಕಳದಲ್ಲಿ T M F I hospital ಒಟ್ಟಿಗೆ ರೋಟರಿ ಕ್ಲಬ್ ಜೊತೆ ಸೂರಿ ಜೊತೆ ಸೇರಿ ಒಂದು ಬ್ಲಡ್ ಬ್ಲಡ್ ಬ್ಯಾಂಕನ್ನು ಇತ್ತೀಚೆಗೆ ಓಪನ್ ಮಾಡಿದ್ದೇವೆ. ಅದರಿಂದ ಎಲ್ಲರೂ ಅದರ ಸತ್ಪ್ರಯೋಜನವನ್ನು ಪಡೀತಾ ಇದ್ದಾರೆ.
ವಿಷಯಗಳೇ. ಆದರೆ ಕೆಲವು ಡಿಸೀಸ್ ಇದೆ, ಥಲಾಸ್ಮಿಯಾ, ಸಿಕಲ್ ಸೆಲ್ ಅನಿಮಿಯಾ ಅಂತ, ಅಂಥದ್ದು ಸೈಲೆಂಟ್ ಆಗಿ ಆಸ್ಪತ್ರೆಗೆ ಹೋಗ್ತೇವೆ. ಇದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆದರೆ ನಾವೆಲ್ಲಿ ನೋಡ್ತೇವೆ, ರಕ್ತಸ್ರಾವ ಆಗ್ತದೆ ಎಲ್ಲ. But thalassemia, sickle cell anaemia ಅವರು ಡಯಾಗ್ನೋಸಿಸ್ ತುಂಬ ಕಷ್ಟಕರವಾಗಿದ್ದು, ಅದು ಅವರ ಆಸ್ಪತ್ರೆಗೆ ಹೋಗುವಾಗ ಅಲ್ಲಿ ರಕ್ತಕ್ಕೋಸ್ಕರ ತುಂಬ ಪರದಾಡ್ತಾರೆ. ಅಂಥ ಕಂಡೀಷನ್ಸ್ನ ನಾವು ಯಾವತ್ತೂ ಆ್ಯಸ್ ಅ ಅಂದರೆ ಏನು ಹೇಳ್ತೇವೆ, ನಮಗೆ ಜನರಲ್ ಪಾಪ್ಯುಲೇಷನ್ ಆಗಿ ಈ ವಿಷಯ ಗೊತ್ತಿರೋದಿಲ್ಲ. ಸೊ ಅದರಿಂದ ಎಷ್ಟೋ ಜೀವಗಳನ್ನು ನಾವು ಉಳಿಸ್ತೇವೆ. ಈಗ ಥಲಾಸ್ ಈಗ ನೋಡುವಾಗ ಅವರು ಥಲಾಸ್ಮಿಯಾ ಪೇಷಂಟ್ ನಮ್ಮ ಹಾಗೆ ಇರ್ತಾರೆ. ಅವ್ರಿಗೇನು ಅವರ ಬ್ಲೀಡಿಂಗ್ ಆಗೋದು, I C U ಅಲ್ಲಿ ಆಗಿರೋದು ಏನು ಇರೋದಿಲ್ಲ. ಬಟ್ ಸೈಲೆಂಟ್ಲಿ ಒಳ ಒಳಗೆ ಒಳಗೆ ಅವ್ರದ್ದು ರಕ್ತ ಕಣಗಳು ಡಿಸ್ಟ್ರಾಯ್ ಆಗಿ ಹೋಗ್ತಾ ಇದೆ. ಅಂಥ ರಕ್ತದಾನ ಮಾಡೋದು ಅಂಥ ಪೇಷಂಟ್ಗಳಿಗೂ ನಾವು ಎಷ್ಟೋ ಜನರಿಗೆ ಬದುಕಿಸ್ತೇವೆ. ಈಗ ಎಲ್ಲ ಆಸ್ಪತ್ರೆಗಳಲ್ಲಿ, ಕೆ ಎಮ್ ಸಿ ಆಗಲಿ, ಯಾವುದೇ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಥಲಾಸ್ಮಿಯಾ ಯೂನಿಟ್ ಅಂತಲೇ ಒಂದು ಒಂದು ಯೂನಿಟೇ ಇರ್ತದೆ. ಅಲ್ಲಿ ರಕ್ತಗಳು ಯೂಸ್ ಆಗುವಷ್ಟು ಅದು ಸೈಲೆಂಟ್ ಯೂಸ್ ಅಂತ ಹೇಳ್ಬೋದು ನಾವು, ಯಾಕೆಂದರೆ ಅದು ನಮಗೆ ಗೊತ್ತಿಲ್ಲದ ವಿಷಯ. ಸೊ ಅಂಥ ಅಂಥ ಇಂಥ ರಕ್ತದಾನ ಮಾಡಿದ ಅಂಥ ಜೀವಗಳನ್ನು ನಾವು ಎಷ್ಟೋ ಜನರಿಗೆ ಉಳಿಸ್ತೇವೆ. ನಾವು ರಕ್ತದಾನ ಮಾಡ್ಬೋದು ಅಂತ ಹೇಳ್ತೇವೆ. ಸೊ ಒಂದೇ ರಿಕ್ವೆಸ್ಟ್, ಎಲ್ಲಿಯಾದರೂ ಸೀಸನಲ್ ಔಟ್.
ಟೂ ಡೇಸ್ ಮೊದಲನೇ ಮಾನ್ಯ ತಹಶೀಲ್ದಾರರು ಆ, ನಿಮ್ಮ ನಾಗರಿಕ ಹಕ್ಕುಗಳ ಹೋರಾಟಕ್ಕೆ ಏನೇನು ನೀವು ಬೇಡಿಕೆಗಳನ್ನು ಸಲ್ಲಿಸಿದ್ದೀರಾ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಆ, ಮೊನ್ನೆ ಮೀಟಿಂಗ್ ಮಾಡಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಮ್ಮಿಂದ ಹೋಗಿದೆ. ಆ, ನೂರಕ್ಕೆ ನೂರು ಆ ಕೆಲಸಗಳೆಲ್ಲ ಆ, ಆಗುತ್ತೆ. ಆ, ಮಾನ್ಯ ನಿಮ್ಮ ಹೋರಾಟದ ಫಲವಾಗಿ ಆಗುತ್ತೆ. ಮಾನ್ಯ ತಹಶೀಲ್ದಾರರು ಮೊನ್ನೆ ತುಂಬ ಸೀರಿಯಸ್ ಆಗಿ ತೊಗೊಂಡು ಅದ್ರ ಬಗ್ಗೆ ಎಲ್ಲ ಮೀಟಿಂಗ್ ಮಾಡಿ ಅದು ಆಗಲೇಬೇಕು. ಹೆಚ್ಚಾಗಿ ಅಲ್ಲಿ ಮಧ್ಯ ಡಿವೈಡರ್ ಏನು ಓಪನ್ ಆಗಬೇಕು, ಅದಕ್ಕೆ ಆ, ನಮ್ಮಿಂದ ಅವರಿಂದ ಸಮ್ಮತ ನಾಗರಿಕರು ಕೇಳ್ತಿರುವಂತಹ ಆ, ಒತ್ತಾಯ ಮತ್ತು ಅವರು ಏನು ಬೇಕು ಅಂತಿದ್ದಾರೆ ಅದು ಸಮ್ಮತವಾಗಿದೆ ಅಂತಲೇ ನಾವು ರಿಪೋರ್ಟನ್ನು ಕಳಿಸ್ಕೊಟ್ಟಿದ್ದೀವಿ. ಆದಷ್ಟು ಬೇಗ ಇನ್ನೊಂದು ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಆಗಿ ಮತ್ತೊಂದು ಟೆಕ್ನಿಕಲ್ ಟೀಮ್ನ ಅನಾಲಿಸಿಸ್ ಆಗಿಬಿಟ್ಟು ಡಿವೈಡರ್ನ ಓಪನ್ ಮಾಡಿ ಕೊಡುವ ಸಾಧ್ಯತೆಗಳಿದೆ ನೂರಕ್ಕೆ ನೂರು. ಸೊ ಅದಾಗಲಿ ಅಂತ ಹೇಳ್ತಾ, ಸೊ ಇವತ್ತಿನ ಒಳ್ಳೆ ಕೆಲಸಕ್ಕೆ ನಮ್ಮ ಸಪೋರ್ಟ್ ಇದೆ. ನಾ ರಾತ್ರಿ ನೈಟ್ ಡ್ಯೂಟಿ ಇದ್ದದ್ರಿಂದ ಹೇಳ್ದೆ ಅವರಿಗೆ ಸ್ವಲ್ಪ ಲೇಟ್ ಆಗುತ್ತೆ ಬರಲಿಕ್ಕೆ ಅಂತ ಕ್ಷಮಾಪಣೆ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮ ಎಲ್ಲವೂ ಕೂಡ ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಆ ಬೃಹತ್ ರಕ್ತದಾನ ಶಿಬಿರ ಉಚ್ಚಿಲ ಹೋರಾಟ ನಾಗರಿಕ ಸಮಿತಿ ಹಾಗೂ ಬ್ಲಡ್ ಬ್ಯಾಂಕ್.
ಹೌದಾ? ಅಮಿತ್ ಅಮಿತ್.